ಗುಡ್ ಮಾರ್ನಿಂಗ್ ಗೈಸ್, ಆಗಲೇ ಸಿಕ್ಸ್ ತರ್ಟಿ ಮಾರ್ನಿಂಗ್. ಇವಾಗ ಎಷ್ಟು ಬೇಗ ಎದ್ದು ಫೋನ್ ನೋಡ್ತಾ ಇದ್ದಾಳೆ ನೋಡಿ ಇಲ್ಲಿ. ಯಾರ್ದೇ ಇದು ಫೋನು? ಹಾಂ, ನಂದು ಕಂದು ಕೊಡು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಅನ್ನ ಅನ್ನೇ, ಗುಡ್ ಮಾರ್ನಿಂಗ್ ಅಂತ ಅನ್ನು. ಫೋನ್ ಕಿತ್ಕೊಳ್ಳೋಣ. ಹಾಂ, ಮತ್ತೆ ಗುಡ್ ಮಾರ್ನಿಂಗ್ ಅನ್ನು. ನೋಡಿ ಫ್ರೆಂಡ್ಸ್, ಎಷ್ಟು ಆ್ಯಟಿಟ್ಯೂಡ್ ಒಳಗೆ. ಗುಡ್ ಮಾರ್ನಿಂಗ್ ಅನ್ಬಿಡಿಗ ಮಾವಯ್ಯ ಚೈನ್ ತಗೋಬತ್ತದೆ. ಗುಡ್ ಮಾರ್ನಿಂಗ್ ಅನ್ನು ಅನ್ನು ಅನ್ನಲ್ಲ ಬಿಡಿ ಗೈಸ್.
ಫೇಶಿಯಲ್ ಅವರು ಮನೆಗೆ ಬಂದಿದ್ರು, ಅವ್ರಿಗೆ ಇಲ್ಲಿ ಆರ್ಡರ್ಸ್ ಇತ್ತಂತೆ ಮೈಸೂರಲ್ಲಿ. ಇವ್ರು ಗ್ಲಾಮರ್ ಬೈ lavanya ಅಂತ ಇನ್ಸ್ಟಾದಲ್ಲಿ ನಾನು ಕಾಂಟ್ಯಾಕ್ಟ್ ಮಾಡಿದ್ದು, ಮೇಕಪ್ ಬೈ ಗೌತಮಿ ಜೆ ಆಚಾರ್ ಅಂತ. ಈಗ ನಮ್ಮ ಅಕ್ಕವ್ರಿಗೆಲ್ಲ ಫೇಶಿಯಲ್ ಎಲ್ಲ ಮಾಡ್ತಾ ಇದ್ದಾರೆ. ನನಗೂ ಸಹ ಫೇಶಿಯಲ್ ಮಾಡಿಸ್ಕೊಂಡಿದ್ದೀನಿ.
ಟೈಮು ಅಕ್ಕ ಎಷ್ಟು?
ಈಗ ಗೋಲ್ಡ್ ಫೇಶಿಯಲ್ ಮಾಡಿಸಿದ್ದೀನಿ ನನ್ನ ಮದುವೆಗೆ.
ಹನ್ನೊಂದು ಮುಕ್ಕಾಲು, ಹನ್ನೊಂದು ನಲ್ವತ್ತೇಳು.
ನಮ್ಮ ಅಕ್ಕ ಏನೋ ಟೈಮಿಂಗ್ಸ್ ಕೇಳ್ತಾ ಇದ್ರೆ ಹೇಳ್ತಾ ಇದ್ದೀನಿ. ಹಾಂ, ಚೆನ್ನಾಗಿ ಮಾಡಿಕೊಟ್ರು ಮಾತ್ರ ತುಂಬ ಖುಷಿ ಆಯಿತು. ಎಲ್ರಿಗೂ ಚೆನ್ನಾಗಿ ಮಾಡಿಕೊಟ್ರು. ನಮ್ಮ ಮನೇಲಿ ನಮ್ಮ ಅಕ್ಕ, ನಮ್ಮ ತಂಗಿದಿರು ಎಲ್ಲರೂ ಮಾಡಿಸ್ಕೊಂಡ್ರು. ನಮ್ಮ ಯಶಿಕ ನಾನು ಮಾಡಿಸ್ಕೊಳ್ತೀನಿ ಅಂತ ಹೆಂಗೆ ಕೂತಿದ್ದಾಳೆ ನೋಡಿ ಅಲ್ಲಿ.
ಐ ಮಾಡು. ಏ
ಟ್ರಿಮ್ಮರ್ ಹಿಡ್ಕೊಬಿಟ್ಟು ಹೆಂಗೆ ಏನೇನೋ ಮಾತಾಡ್ಕೊಂಡು ಕೂತಿದ್ದಾಳೆ ನಮ್ಮ ಅಕ್ಕನ ಜೊತೆಲಿ. ಹಾಗೆ ತುಂಬ ಕೋಆಪರೇಟ್ ಮಾಡಿದ್ರು. ಈಗ ನನ್ನ ಹಸ್ಬೆಂಡ್ ಬಂದರು, ಏನೋ ಐಟಮ್ಸ್ ತೊಗೋಬೇಕಿತ್ತಂತೆ, ಅದಕ್ಕೇನೆ.
ಕೂದಲು ಇದು ಮಾಡ್ಕೊ,
ಲೇ ಎತ್ತು ಕತ್ತ.
ಮಾಡಿದ್ದಾನಲ್ಲ ಅಲ್ಲ, ನೀನು ಹಿಂಗೆ ಕುತ್ಕೊಂಡ್ರೆ ತಡಿ ಬಾಯ್.
ದುಡ್ಡು ನೋಡು ದುಡ್ಡ.
ಅಲ್ಲಿ ಇದು ಮೇಲಿಡು ಕಾಲು.
ಕಾಲ್ ಮೇಕಕ್ಕ
ಹ್ಮ್ ನೀನು ಹಿಂಗೆ ಕುತ್ಕೊಂಡ್ರೆ ಆಗಲ್ವಲ್ಲ, ಬರಲ್ವಲ್ಲ, ಹಿಂಗೆ ಎತ್ಬೇಕಲ್ವಾ,
ಹಿಂಗತ್ತು ಕತ್ತತ್ತು.
ಕತ್ತಾಯ್ತು.
ಹಿಂಗ್ ಕುತ್ಕೋಬೇಕಲ್ವಾ?
ಅಯ್ಯೋ ಅಯ್ಯೋ ಅಯ್ಯೋ
ಹ್ಮ್ ಹ್ಮ್
ಗೈಸ್ ನೋಡಿ ಹಿಂಗ ಇತ್ತು.
ಹ್ಮ್ ಎತ್ತು ಈಗ ಹಿಂಗೆ ಎತ್ತ.
ಹಾಂ, ಹಂಗಿತ್ತು ಹಂಗೆ. ಹಾಂ,
ಎಷ್ಟಕ್ಕೆ ಬೆಳಗೈತಾಳೆ ಇವತ್ತು. ನೆಗಾಡ್ಬೇಡ, ಬಾಯಿ ಮುಚ್ಚು.
ಮಾಡಿಸ್ತಾವಳ.
ಮಾಡಿಸ್ತಾಳೆ.
ಅಯ್ಯೋ
ಈ ವಯಸ್ಸಿಗೆ ನಿಮಗೆ ಫೇಶಿಯಲು ನಮ್ಗೇನು ಅಂತಾನೆ ಗೊತ್ತಿದ್ದಿಲ್ಲ.
ಅಯ್ಯೋ ಹೋಗುತ್ತೆ ಹೋಗುತ್ತೆ.
ಹೋಗ ಇರೋ, ನಿದ್ದೆ ಬರ್ತಾವ.
ಅದೇ ಅವಳಿಗೆ
ವಾ ವಾ ಅಲ್ಲೇ ಆಗ ಬಿಡಿಯಾಕ ಹಿಡ್ಕೊಳ್ಳಿ
ಹಂಗೆಲ್ಲ ಮಾಡ್ಬಾರ್ದು. ತೋತರಿಕೆ
ಕಣ್ಣಿಗೆ ಹೋಗುತ್ತಷ್ಟೇ.
ಮಾಡಕ್ಕೆ
ಬುಡಿ ಅತ್ತಾಗಿ ಸುಮ್ಮನಿರೋ, ಹಂಗೆಲ್ಲ ಮಾಡ್ಬಾರ್ದು.
ಹಿಡ್ಕೊಳಕ್ಕಿಲ್ಲ
ಹಾ ಈಗ ಹಾ ಬೇಗ ಬೇಗ ಸುಮ್ಮನಿರಲ್ಲ, ಅವನ್ ನೆಗಿಬೇಡ.
ಮಾಡಕ್ಕ ಆಯ್ತು. ಆಗ ಎದ್ದೋಗಿ ನೀವೆಲ್ಲ, ನಾವೆಲ್ಲ ಎದ್ದೋಗದಾ?
ಹಾ ಬಿಡವ ಈಗ.
ಎಷ್ಟಕ್ಕೆ ನಾವು ಎದ್ದೋಗದಾ?
ಪ್ಯಾಕ್ ಹಾಕ್ತೀನಿ ಅಷ್ಟೇ, ಪ್ಯಾಕ್
ಹಾ.
ಹಾಕಿಸ್ಕೊಳಲ್ಲ.
ಬುಡಿ ಎತ್ತಾಗಿ.
ಅವ್ರಿಗೆ ಮಾಡ್ಬೇಕಾ?
ಹತ್ರ ಬಂದಿದ್ದೀವಿ. ನಾನೊಂದು ಬ್ಲೌಸ್ ಪೀಸ್ ತೊಗೋಬೇಕಿತ್ತು, ಹಾಗೆ ದುಪ್ಪಟ್ಟ ಒಂದು ತೊಗೋಬೇಕಿತ್ತು. ಆದರೆ ಅಂಗಡಿಯವರೇ ಇಲ್ಲ, ಬರ್ತೀವಿ ವೆಯ್ಟ್ ಮಾಡಿ ಅಂತ ಇದ್ದಾರೆ. ಅದಕ್ಕೆ ಎಲ್ಲ ನೋಡ್ತಾ ಇದ್ದೀವಿ. ಇವಾಗ ಅಲ್ಲೂ ಸಿಗಲಿಲ್ಲ, ಇವಾಗ ಇನ್ನೊಂದು ಅಂಗಡಿಗೆ ಹೋಗ್ತಾ ಇದ್ದೀವಿ. ನಮ್ಮ ಭಾವ, ನಾನು ಮತ್ತು ನಮ್ಮ ಐಶು ಎಲ್ಲ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋದ, ಸಿಕ್ಕರೆ ಸಿಗ್ಬೋದು, ಸಿಗಲಿಲ್ಲ ಅಂದ್ರೆ ಇಲ್ಲ, ಯಾರಾದ್ರೂ ಮೈಸೂರು ಕಳಿಸಿ ತರಿಸ್ಬೇಕು. ಹೀಗೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಐಶು ಸಹ ಸಿಗಲಿಲ್ಲ, ಈಗ ಹೋಗ್ತಾ ಇದ್ದೀವಿ. ಎಲ್ಲಾದ್ರೂ ಕೇಳ್ಕೊಂಡು ಈಗ ಹೋಗ್ತಾ ಇರೋದು. ಈಗ ಮನೆಗೆ ಫುಲ್ಲು ಫೇಶಿಯಲ್ ಮಾಡಿಸ್ಬೇಕು. ಅದಕ್ಕೆ ನಾನು ಸನ್ಸ್ಕ್ರೀನ್ ಹಾಕಿಲ್ಲ. ನಾನು Mohan bangle store and Santosh bangle store ಅಂತ ಇದೆ, ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಎರಡು ಅಂಗಡೀಲಿ ಕೇಳ್ಕೊಂಡು ಸಿಕ್ಕಿದ್ರೆ ತಗೊಳ್ತೀವಿ, ಇಲ್ಲಾಂದರೆ ಮೈಸೂರಿಗೆ ಯಾರಾದ್ರು ಕೇಳ್ಕೊಂಡು ತಗೋಬೇಕು. ಹೋಗ್ತಾ ಇದ್ದೀವಿ. ನಮ್ಮ ಬಾಬಾ ಅಲ್ಲಿ ನೋಡಿ ಈಗ ಅಲ್ಲೆಲ್ಲ ಹೋಗ್ತಾ ಇದ್ದಾರೆ. ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ದೀವಿ, ನೋಡ್ತೀನಿ ಅಂತ ಹೇಳಿದ್ದಾರೆ, ಕರ್ಕೊಂಡು ಹೋಗ್ಬೇಕು ಇಸ್ಕೊಂಡು. ಗೈಸ್ ಕೊನೆಗೂ ಸಿಗಲಿಲ್ಲ, ಇವಾಗ ಹೋಗ್ಬೇಕು, ಈಗ ಮನೆಗೆ ಹೋಗ್ಬೇಕಿಲ್ಲ ಅಂದರೆ ಇನ್ನೂ ಯಾವ್ದಾವ್ದಾರ ಅಂಗಡೀಲಿ ಕೇಳ್ಕೊಂಡು ಕೇಳ್ಕೊಂಡು ಸಿಕ್ಕರೆ ತಗೊಳ್ತೀವಿ, ಅಂದ್ರೆ ಇಲ್ಲ ಹೋಗ್ತೀವಿ. ನಾನು ಮತ್ತು ನಮ್ಮ ಐಶು ನಮ್ಮ ಭಾವ ಎಲ್ಲೂ ಸಿಕ್ಕಿದ್ರು. ಮತ್ತು ಇಲ್ಲೊಂದು ಇಲ್ಲೊಂದು ಪಿಂಕ್ ಇದೆಯಲ್ಲ ಮೇಲುಗಡೆ, ಅದು ಅಂದ್ಕೊಂಡಿದ್ದೀವಿ, ನೋಡ್ತಾ ಇದ್ದೀವಿ. ಇವರು ಏನೋ ಥ್ರೆಡ್ಸ್ ಎಲ್ಲಾನು ಜೋಡಿಸ್ತಾ ಇದ್ದಾರೆ. ಈಗ ನಮ್ಮ ಅಕ್ಕವ್ರ ಅಂಗಡಿಲೇ ನೋಡ್ತಾ ಇದ್ದೀನಿ, ಅಲ್ಲೇ ಸಿಗುತ್ತೆ. ನನ್ನ ತಂಗಿಗೆಲ್ಲ ಹೆಂಗೆ ತರೋಕ್ಕೆ ಹೇಳಿದ್ದೀನಿ, ಅವಳು ತಗೊಬರ್ತಾ ಇದ್ದಾಳೆ. ಯಪ್ಪ ಕಾಲು ಗುಡ್ಕೊಂಡೆ. ಲೆಹಂಗಾ ತರೋಕ್ಕೆ ಹೇಳಿದ್ದೀನಿ, ತಗೊಬರ್ತಾ ಇದ್ದಾಳೆ. ಅದು ಮ್ಯಾಚಿಂಗ್ ಆದರೆ ಇಲ್ಲೇ ಸಿಗುತ್ತೆ, ತಗೊಳ್ತಾ ಇದ್ದೀನಿ. ಆ್ಯಂಡ್ ಗಾಯ್ಸ್ ಇಲ್ಲಿ ನಮ್ಮ ಅಕ್ಕವ್ರದ್ದು ವರ್ಕ್ ಹೇಗೆ ಬಂದಿದೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಗೊತ್ತಾ. ಇಲ್ಲಿ ಇಲ್ಲಿಗೆ ಆಯಿತು. ಈಗ ಇದೊಂದು ಬ್ಲೌಸ್ ಇಸ್ಕೊಂಡು ಹೋಗಬೇಕು. ಅಲ್ಲಿ ಟೈಲರ್ ಇದ್ದಾರಲ್ಲ, ಅಲ್ಲಿ ಹೊಲಿಸ್ಬೇಕು ನಮ್ಮ ಮನೆ ಟೈಲರ್ ಹತ್ರನೇ. ಅದಕ್ಕೆ ಗಾಯ್ಸ್ ಈಗ ಇಸ್ಕೊಂಡು ಈಗ ಅದನ್ನ ತೊಗೊಂಡು ಹೋಗ್ಬೇಕು. ಆ್ಯಂಡ್ ಗಾಯ್ಸ್ ನಮ್ಮ ಜಿಂಗಿಲಕ್ಕ ಹೇಗೆ ಬರ್ತಾ ಇದ್ದಾಳೆ ನೋಡಿ. ಈಗ ಅಲ್ಲಿ ಎರಡು ಕೂದಲು ಎತ್ತು ತಗರ ಹಾಕೊಂಡಲ್ಲಿ ಈ ಥರ ಸ್ಟೈಲಲ್ಲಿ ನೀವು ಯಾವ್ದಾರು ಬರ್ತೀರಾ ಅಂದರೆ ಕಮೆಂಟ್ ಮಾಡಿ. ಅದನ್ನೇ ತಗೊಬಂದಾ?
ಎಲ್ಲಿ ಹೆಂಗನೆ ತಗೊಬಂದವಳ ಕಣೆ.
ಲೆಹಂಗಾನೇ ತಂದಿದ್ದಾಳೆ ಗಾಯ್ಸ್. ಇವಾಗ ನೋಡ್ಬೇಕು ಹೇಗಿದೆ ನೋಡಿ ನನ್ನ ಲೆಹಂಗಾ ಇದು.
ನಾವು ಬರೀ ಒಂದ್ ತಗ ಬಂದಿದ್ದು
ನಾನು ಹೇಳಿಲ್ವಾ ಇದೇ ಮ್ಯಾಚ್ ಆಗೋದು ಅಂತ, ಅದೇ ಕಲರು, ಇದೇ ಕಲರ್ ಗಾಯ್ಸ್.
ಅಕ್ಕ ಇದೆ.
ಇದೇನು ಯಶಿ ಹಿಡ್ಕೊ ಇಲ್ಲಿ, ಅದನ್ನ ಹಿಡಿ, ಇದನ್ನ ಹಿಡಿ,
ಹ್ಮ್ ಡಾರ್ಕ್
ಅದನ್ನ ಹಿಡಿ ಗೈಸ್.
ಕೆಲಸ ಮಾಡಿದ್ರು ನನ್ನ ಕೈ ನೋವು ಹೊತ್ಕೊಳ್ಳಲ್ಲ, ಬರ್ದು
ಏನು
ಬನ್ನಿ ಬನ್ನಿ ಬೇಗ.
ಬರ್ದು
ಮಾತಾಡ್ತಾ ಇದ್ದಾಳೆ ನೋಡಿ ಈಗ. ಅವಳಿಗೆ ಬರ್ದಿ ಬರ್ದಿ ಕೈ ನೋಯ್ತೈತಂತೆ.
ಗೈಸ್.
ಲೇ ಇದಕ್ ಮಣಿ ತಕಳೆ, ಲೇ ಇದಕ್ ಮಣಿ ತಕಳೆ,
ಎರಡನೇ ತಾರೀಕು ಅಂತ ಬರ್ದಿದ್ದೀನಿ.
ಹಾಂ ಇದು
ಇದಕ್ ಮಣಿ ತಕ. ಒಂದರ್ದಿಲ್ಲ
ಒಂದಕ್ಕೆ ಈ ಥರದ್ದು ಎಲ್ಲಿ ಐತಾ?
ಕೇಳಿ ಹೋಗ್ಬೇಕು.
ಎಲ್ಲ ಎಲ್ಲ ಐತೆ ಕಣೆ ಮಣಿ. ಏನು ಬೀಳ್ತು
ಏಯ್, ಏನ್ ಬಿದ್ದಿದೆ ದಾರ?
ನೋಡಿ ಫ್ರೆಂಡ್ಸ್ ಎಲ್ಲ. ಫ್ರೆಂಡ್ಸ್ ಇವಾಗ ತಗೊಂಡಾಯ್ತು, ಇವಾಗ ಹೋಗ್ತಾ ಇದ್ವಿ. ಕೊನೆಗೂ ಸಿಕ್ತು ಶುಭ ಫ್ಯಾಷನಲ್ಲಿ. ಇವಾಗ ಹೋಗ್ತಾ ಇದ್ವಿ. ನಮ್ಮ ಅಕ್ಕವ್ರ ಮನೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ನನ್ನ ತಮ್ಮದಿರು ನನ್ನ ತಂಗಿದಿರೆಲ್ಲ ಬಂದಿದ್ರು. ಇನ್ವಿಟೇಷನ್ ಕಾರ್ಡ್ದು ವೀಡಿಯೋ ಮಾಡ್ದೆ ಅಂದ್ಬಿಟ್ಟು ರೆಡಿ ಮಾಡಿಬಿಟ್ಟು ನಾನು ನನ್ನ ಫ್ರೆಂಡೆಲ್ಲ ಮಾಡ್ತಾಯಿದ್ವಿ. ನಮ್ಮ ಐಶು ಎಲ್ಲ ಅಂಗಡಿಗೆ ಬಂದಿದ್ವಿ. ನಮ್ಮ ಅಮ್ಮವ್ರು ಈಗ ಬರ್ತಾ ಇದ್ದಾರೆ. ಕಾಲು ಚೈನ್ ತೊಗೋಬೇಕಿತ್ತು, ಆಗಲೇ ಎಂಟು ಗಂಟೆ ರಾತ್ರಿ ಆಗಿದೆ.
ನಾನು ನೀವು ಇದಕ್ಕೆ ಸೇರ್ಕೊಬಿಟ್ರ ಅನ್ಕೊಂಡೆ, ಇದಕ್ಕೆ ಸೇರ್ಕೊಬಿಟ್ರ ಅನ್ಕೊಂಡೆ.
ಕಾಲುಂಗುರ ಹಾಕಿ ನೋಡ್ತಾ ಇದ್ದೀನಿ, ಅದು ಆಗ್ತಾ ಇಲ್ಲ ಗೈಸ್. ಇವಾಗ ಕಾಲು ಚೈನ್ ತೊಗೋಬೇಕು, ನಮ್ಮ ಐಶುಕಿಂದ ತಗೋಬೇಕು. ಈಗ ನಮ್ಮ ಐಶು ಹಾಕೊಂಡು ನೋಡ್ತಾ ಇದ್ದಾಳೆ, ನಾನು ಎಲ್ಲ ಇಲ್ಲ ಬರ್ತಾ ಇದ್ದಾರೆ ನಮ್ಮ ಅಮ್ಮವರು.
ಕ್ಯಾನ್ಸಲ್ ಮಾಡ್ಬಿಡಿ ನಂದದ. ಹೌದಾ? ಸೈನ್ ಮಾಡಿದ್ರಲ್ವಾ?
ನೀಲಿದು ಪರ್ಪಲ್ ಕಲರ್ದು ಆಗಿನ ಸೀರೆ.
ಆ್ಯಂಡ್ ಗೈಸ್ ಅಮ್ಮ ಮತ್ತು ಅಕ್ಕ ಕೃತಿಕಾ ಐಶು ಎಲ್ಲ ಬಂದಿದ್ದಾರೆ. ಇವಾಗ ಕಾಲು ಚೈನ್ ನೋಡ್ತಾ ಇದ್ದೀವಿ. ಚೈನ್ ನೋಡಬೇಕು ನಮ್ಮ ಕೃತಿಕಂಗೆ ಐಶುಗೆ ಎಲ್ರಿಗೂ. ಆ ಥರ ಹೆಂಗೆ ಡ್ಯಾನ್ಸ್ ಮಾಡ್ತಾರೆ ನೋಡಿ ಇಲ್ಲಿ.
ಗೋ.
ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ
ನಡಿಯಕ್ಕ ಹಾಕ್ಬಿಟ್ ಬರೋಣ.
ಗೈಸ್. ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ, ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಬಟ್ಟೆ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಮನೆ ಎಲ್ಲ ಎಲ್ಲನೇ ಕ್ಲೀನ್ ಮಾಡ್ತಾ ಇದ್ದೀವಿ. ನಾನು ಬಟ್ಟೆ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ನಮ್ಮ ಯಶಿಕಾ ಮಲ್ಲಿ ಹೆಂಗೆ ಬರ್ತಾ ಇದ್ದಾಳೆ ನೋಡಿ ಫ್ಯಾನ್ಸಲ್ಲಿ. ಅಜ್ಜಿ ಈಗ ಇದು ಈಚೆಗೆ ಬಂದಿದ್ದಾರೆ. ನಮ್ಮ ಯಶಿಕಾಲಿ ಈಗ ಬಟ್ಟೆ ಎಲ್ಲನೂ ಬೆಡ್ಶೀಟ್ಸ್ಗಳು ಮ್ಯಾಟ್ಗಳೆಲ್ಲನೂ ಇವಾಗೆಲ್ಲ ಒಗ್ದಾಕಿದೀವಿ. ನಾಳೆ ಹಳದಿ ಅಲ್ವಾ, ಎಲ್ಲನೂ ಇವಾಗಲಿಂದನೇ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ ಗೈಸ್. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಯಶಿಕಾ ಗೊಂಬೆ ಇಟ್ಕೊಂಡು ಯಾವ ಥರ ಆಟ ಆಡ್ತಾ ಇದ್ದಾಳೆ. ಬಾಯ್ಲಿ ಚಿನ್ನೋ, ಹೊಸ ಬಟ್ಟೆ ಮೆಹಂದಿಗೆ ಅಂತ ತಕೊಂಡ್ರೆ ಆ ಬಟ್ಟೆನ ಆಗ್ಲೇ ಹಾಕೋಬಿಟ್ಟವಳೆ. ಅಲ್ಲಿ ಬಾಯ್ಗ ಯಾವ ಬಳೆ ಹಾಕೋಬಿಟ್ಟಿದಿ? ಆ ನನ್ ಗಾಯ್ಸ್, ಇವಳು ಇಲ್ಲೆಲ್ಲಾನು ಕ್ಲೀನ್ ಮಾಡ್ತಾ ಇದ್ದಾಳೆ. ಖಾರದ ಪುಡಿ ಸಾಮಾನೆಲ್ಲ ನಿಂತು ಮೂಟೆಲಿ ಅದನ್ನೆಲ್ಲ ಎತ್ತಿ ರೂಮ್ಗೆಲ್ಲ ನಿಲ್ಲಿಸ್ತಾ ಇದ್ದಾರೆ. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೋಬೇಕು. ಹಾಯ್ ಮಾಡು, ಹಾಯ್ ಗಾಯ್ಸ್ ಅನ್ನು ಚಿನ್ನ, ಹಾಯ್ ಫ್ರೆಂಡ್ಸ್ ಅನ್ನು ಮತ್ತೆ. ಹಾಂ,
ಎರಡು ಮಾಡಕ್ಕಲ್ಲ.
ನೀನು ಮಾಡಲ್ವಾ? ಇವಳು ಮಾಡಲ್ವಂತೆ ನೋಡಿ ಫ್ರೆಂಡ್ಸ್. ಈಗ ನನ್ನ ಕಸಿನ್ಸ್ ಎಲ್ಲ ಬರ್ತಾ ಇದ್ದಾರೆ. ಇಲ್ಲ ಸ್ವಲ್ಪ ನಮ್ಮ ಅಕ್ಕ ನಮ್ಮ ಆಂಟಿ ಅವರೆಲ್ಲ ಇಲ್ಲೇ ಅಲ್ವಾ ಮನೆ, ನಮ್ಮ ಅಕ್ಕ ಇಲ್ಲೇ ಇದೆ. ಅಲ್ಲಿ ಏನೋ ಬಟ್ಟೆ ಎಲ್ಲ ಹೊಲ್ಕೊಡ್ತಾ ಇದ್ದಾರೆ, ಇಬ್ಬರು ಇಲ್ಲೇ ಇದ್ದಾರೆ. ಇನ್ನು ನಮ್ಮ ಇಬ್ಬರು ಅಕ್ತಿರು ಬರಬೇಕು ಗಾಯ್ಸ್. ನಮ್ಮ ಅತ್ತಿಗೆಯವರೆಲ್ಲ ನಾಳೆ ಬರ್ತಾರೆ. ಅಲ್ಲಿ ಹಸು ಕರಿದೆಯಲ್ಲ, ಏನೋ ಇದು ಮಾಡಬೇಕಲ್ಲ, ಸದ್ಯಕ್ಕೆ ಹೆಂಗೆ ಹೊಡಿತಾಳೆ ನೋಡಿ ಈಗ ಇವಳು. ಪುಟ್ಟಮಲ್ಲಿ ಪುಟ್ಟಮಲ್ಲಿ ಎಲ್ಲ ಕಸ ಗುಡಿಸಿ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾರೆ. ಪಲ್ಯ ಮಾಡಿದ್ದಾರೆ, ಬಾತು. ಇವಾಗ ಟಿಫನ್ ತಿನ್ಬೇಕು. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮದುವೆಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ನಮ್ಮ ಇಷ್ಟ ನೋಡ್ತಾ ಇದ್ದಾಳೆ ಇಲ್ಲಿ ಇಲ್ಲಿ.
ಮೂರು ಸಾವಿರ ರೂಪಾಯಿ ಒಟ್ಟು ಹೊಡೆದ್ಬಿಟ್ಟು.
ಹಿಂಗೆ ತಿರ್ಕಬಾ. ಸುಮಾರು ಅಂಗಡಿ ನೋಡಿದ್ವಿ, ಸಿಗ್ಲಿಲ್ಲ. ಈಗ ಬೇರೆ ಅಂಗಡಿಗೆ ಹೋಗ್ತಾ ಇದೀವಿ. ನಾನು ತಮಗೆ ಕೋಟ್ ತಗೊಳಕ್ಕೆ ನೋಡ್ಬೇಕು, ಅವ್ನು ಎಲ್ಲೂ ಹೋಗ್ತಾನೆ ಇಲ್ಲ ಗೈಸ್. ತೋರ್ಸು ಹಿಂಗೆ
ಒಳಗಡೆ.
ಚೆನ್ನಾಗಿ ಕಾಣಿಸ್ತೈತೆ. ಫೈನಲಿ ಕೋಟ್ ತಗೊಂಡ ನಮ್ಮ ನಕುಲು. ಇವಾಗ ಬೇರೆ ಅಂಗಡಿಗೆ ಹೋಗ್ಬೇಕು ಫಾರ್ಮಲ್ಸ್ ತಗೊಳಕ್ಕೆ. ಸ್ಯಾರೀಸು ಮತ್ತು ನಾನು ಎರಡು ಸಿಂಪಲ್ ಸ್ಯಾರಿ ತೊಗೊಂಡಿದ್ದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ. ನಮ್ಮ ದೊಡ್ಡಮ್ಮವ್ರಿಗೆಲ್ಲ ಹಳ್ದಿ ಅಲ್ವಾ ನಾಳೆ, ಅದಕ್ಕೆ ಮೂರು ಜನಕ್ಕೂ ಹಳದಿ ಸ್ಯಾರಿ, ಯೆಲ್ಲೋ ಕಲರ್ ಸ್ಯಾರಿ ತಗೊಂಡೆ. ಇವಾಗ ಇಲ್ಲಿ ಇದು ಲೋಟಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ ಡೆಕೋರೇಷನ್ ಅವರು. ಇಲ್ಲಿ ಬಂದು ಇವತ್ತೇ ನಮಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೇಳೋರೆ ಆಸೆ ಎಸೋದನ್ನು. ಅದಕ್ಕೇ ಇವಾಗಲೇ ಎಲ್ಲನೂ ಡೆಕೋರೇಷನ್ ಮಾಡೋಕ್ಕೆಲ್ಲನೂ ರೆಡಿ ಮಾಡ್ತಾಯಿದ್ದಾರೆ. ನಾನು ನನ್ನ ತಮ್ಮಂದು ಏನೋ ಜಾಕೆಟ್ ವಾಪಸ್ ಬೇಕಿದ್ದೀಗ ವಾಪಸ್ ಬಿಟ್ಟು ಬಂದ್ಬಿಟ್ಟು ಬೇರೆ ತಗೊಂಡು ಈಗ ಬಂದ್ವಿ. ಅಕ್ಕರ ಮನೆಗೆ ಹೋಗ್ತಾ ಇದ್ದೀವಿ ಗೈಸ್. ಫುಲ್ಲು ಸುಸ್ತಾಯ್ತೈತೆ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಾನು ಮತ್ತು ನನ್ನ ಸಿಸ್ಟರ್ಸ್ ಎಲ್ಲ ನೋಡ್ತಾ ಕೂತಿದ್ವಿ. ನನ್ನ ತಮ್ಮ ಹೇಗೆ ಮಾಡ್ತಾ ಇದ್ದಾನೆ ನೋಡಿ. ಈಗ ತಲೆಗೆ ಎಣ್ಣೆ ಹಾಕ್ಸ್ಕೊಂಡ್ ಬಂದು
ಗೈಸ್, ಇವರೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಈಗೇನೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲ್ವಾ, ಅದಕ್ಕೆ ಈಗಲೇ ಡೆಕೋರೇಷನ್ ಬಂದಿದ್ದಾರೆ ರೆಡಿ ಮಾಡೋಕ್ಕೆ. ಇಲ್ಲಿ ಎಲ್ಲ ಟೈಲರ್ ಬಂದಿದ್ದಾರೆ. ಇವತ್ತು ಬ್ಲೌಸ್ ಎಲ್ಲ ಇದೆ. ನಮ್ಮ ಅಕ್ಕವರೆಲ್ಲನೂ ಎಲ್ಲನೂ ರೆಡಿ ಮಾಡಿಸ್ತಾ ಇದ್ದಾರೆ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋರು ಮಾಡ್ತಿದ್ದಾರೆ. ಅಲ್ಲಿ ಕೆಲಸ ಮಾಡೋರು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ ಗೈಸ್. ನಮ್ಮ ಆಂಟಿ ದೊಡ್ಡಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕೊಬ್ಬರಿ ಕಡಲೆ ಎಲ್ಲನೂ ಕಟ್ ಮಾಡಿಕೊಂಡು ಇವಾಗ ಉದ್ದಿನ ಅಪ್ಲೈ ಮಾಡೋಕ್ಕೆ ಉದ್ದನ್ನ ಇಟ್ಟುತ್ತಾ ಎಲ್ಲ ಇದು ಮಾಡ್ತಾ ಇದ್ದೆ. ಹಾಗೆ ನಮ್ಮ ಅಕ್ಕ ಏನೋ ಮಾತಾಡ್ತಾ ಇದ್ದಾರೆ. ನಮ್ಮ ಮಮ್ಮಿ ಜೊತೆಲಿ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to Lavu Manu Vlogs. Thank you, bye.
ಇದು ಡ್ಯಾನ್ಸ್ ಮಾಡಕ್ಕಾಗತ್ತೆ.